ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನಿಪ್ಪಟ್ಟು. ನಿಪ್ಪಟ್ಟು ಹೊರಗಡೆ ಬೇಕ್ರಿಯಲ್ಲಿ ಏರಿ ಸಿಗುತ್ತಲ್ಲ, ಅದೇ ರೀತಿ ಅದಕ್ಕಿಂತ ಪೊಳ್ಳಾಗಿ ಅದಕ್ಕಿಂತ ರುಚಿಯಾಗಿಯೂ ಕೂಡ ರುಚಿ ಮತ್ತು ಶುಚಿಯಾಗಿ ಹೇಗೆ ಮಾಡುವುದೆಂದು ನೋಡೋಣ. ನೋಡಿ, ನಿಪ್ಪಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಬಹಳ ಅದು ಹೇಳೋಕ್ಕಾಗಲ್ಲ, ಅಷ್ಟೊಂದು ಟೇಸ್ಟಾಗಿ ಬಂದಿದೆ. ನೋಡಿ, ನಾನಿಲ್ಲಿ ಕರಿಬೇವನ್ನು ಒಂದು 10 ದಳದಷ್ಟು ತೊಗೊಂಡಿದ್ದೀನಿ, ಒಂದು 6 ಮೆಣಸಿನ್ಕಾಯಿ, ನಿಮ್ಮ ಕಡೆ ಗುಂಟೂರು ಇದೇನೋ ಇನ್ನೊಂದು ಮೆಣಸಿನ್ಕಾಯಿನೋ ಇದನ್ನು ಒಣ ಮೆಣಸಿನ್ಕಾಯಿನಲ್ಲಿ ಒಟ್ಟಿನಲ್ಲಿ ಹಾಕಿ ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ. ಅದರ ನೆಕ್ಸ್ಟ್ ನಾನು ಒಂದು ಸಣ್ಣ ಬಟ್ಲಷ್ಟು ಪುಟಾಣಿ ಮತ್ತು ಶೇಂಗಾನ, ಅಜಡ ಬಜಡ ಅಂತ ಹೇಳ್ತೀವಿ ನಮ್ಮ ಕಡೆ ಅಂತೂ, ಈಗಲ ತರಿ ತರಿಯಾಗಿಯೇ ರುಬ್ಕೋಬೇಕು. ಸ್ವಲ್ಪ ಪುಟಾಣಿ ಶೇಂಗಾ ಇರಬೇಕು. ನಾನು ತೊಗೊಂಡಿರೋದು ಈ ಒಂದು ಬಟ್ಲು ತುಂಬ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆ ಒಂದು ಬಟ್ಲು ತುಂಬ ಅಕ್ಕಿ ಹಿಟ್ಟು ಮತ್ತು ಅದ್ರ ಕಾಲು ಭಾಗದಷ್ಟು ಕಡಲೆ ಹಿಟ್ಟು, ಅದ್ರ ಕಾಲು ಭಾಗದಷ್ಟು ಪುಟಾಣಿ ಶೇಂಗಾ ಅವನ್ನೆಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಪುಡಿ ಮಾಡಿಟ್ಕೊಂಡಂತಹ ಕರಿಬೇವು, ಒಣ ಮೆಣಸಿನಕಾಯಿ, ಆಮೇಲೆ ಪುಡಿ ಮಾಡಿಟ್ಕೊಂಡಂತಹ ಶೇಂಗಾ ಮತ್ತು ಪುಟಾಣಿ, ಆಮೇಲೆ 1 ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಮತ್ತು ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕೋದು, ಮತ್ತು ತುಪ್ಪ ಕೂಡ ನಾನು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದ ಜಾಗದಲ್ಲಿ ಕಾಸಿದಂತಹ ಎಣ್ಣೆನ ಕೂಡ ನಾವು ಯೂಸ್ ಮಾಡ್ಬೋದು, ಎಣ್ಣೆ ಬೆಣ್ಣೆ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಗರಿ ಗರಿಯಾಗಿಯೇ ಬರುತ್ತೆ. ನೋಡಿಲ್ಲಿ ನೀಟಾಗಿ ಹಿಟ್ಟನ್ನು ಕೈಯಲ್ಲಿನೇ ನೀಟಾಗಿ ಕಲಿಸ್ಕೊಂಡು ನೋಡಿ, ನಾನು ತೋರಿಸ್ತಾ ಇರ್ತೀನಿ ಚಕ್ಲಿ ಮಾಡುವಾಗ ಹಿಟ್ಟು ಈ ರೀತಿ ಬರಬೇಕು ಅಂತ ಹೇಳ್ತಿರ್ತೀನಲ್ಲ, ಈ ರೀತಿಯಾಗಿ ಆ ತುಪ್ಪ ಕೂಡ ಎಲ್ಲಾದರೂ ಕೂಡ ಹೊಂದ್ಕೊಂಡಿರಬೇಕು. ಇವಾಗ ನಾನೇನಿಲ್ಲಿ ಕಾಸಿದಂತಹ ನೀರನ್ನು ತಗೊಂಡಿಲ್ಲ, ಬೇಕಂದರೆ ಕೆಲವರು ಕಾಸಿದ ನೀರನ್ನು ಕೂಡ ಯೂಸ್ ಮಾಡ್ತಾರೆ. ನಾನೇನಿಲ್ಲಿ ಯೂಸ್ ಮಾಡಿಲ್ಲ ಕಾಸಿದ್ದನ್ನು, ನಾರ್ಮಲ್ ಆಗಿರುವಂತಹ ನೀರನ್ನೇ ಉಪಯೋಗ ಮಾಡ್ಕೊಂಡು ಈ ರೀತಿ ಚಪಾತಿ ಹಿಟ್ಟನ್ನು ಹದಕ್ಕೆ ಇದನ್ನು ಕಲಿಸ್ಕೊಂಡ್ರೆ ಸಾಕು. ನೋಡ್ತಾ ಇದ್ದರೆ ಎಷ್ಟು ಕಲರ್ಫುಲ್ಲಾಗಿ ಗ್ರೀನ್ ರೆಡ್ ಆಗಿ ಕಾಣಿಸ್ತಾ ಇದೆ ಕೊತ್ತಂಬರಿ, ಕರಿಬೇವು, ಕೆಂಪು ಮೆಣಸಿನಕಾಯಿ. ಇಲ್ಲಿ ಸಣ್ಣ ಸಣ್ಣ ಉಂಡೆಯನ್ನಾಗಿ ಮಾಡಿಕೊಂಡು ಈ ರೀತಿ ಕೂಡ ಕೈಯಲ್ಲಿ ಕೂಡ ತಟ್ಕೋಬೋದು, ನೋಡ್ತಾ ಇದ್ದೀರಾ. ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಕೂಡ ಮಾಡ್ಕೋಬೋದು, ಇಲ್ಲ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ ಇಟ್ಬಿಟ್ಟು ಪ್ಲೇಟ್ ತಿಂತ್ರನೂ ಕೂಡ ನಾವು ಒತ್ಕೋಬೋದು. ನೋಡಿ, ನಾನಿಲ್ಲಿ 2 ರೀತಿ ಒಳಗೆ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಕೈಯಲ್ಲಿ, ಇನ್ನೊಂದು ಪ್ಲಾಸ್ಟಿಕ್ ಮೇಲೆ ತಟ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಉಂಡೆ, ಹಪ್ಪಳಕ್ಕೆ ಉಂಡೆಗಳನ್ನು ಮಾಡ್ಕೊಂಡಿರ್ತೀವಲ್ಲ ಆ ರೀತಿ. ಇದು ಪೂರಿದಾದರೆ ಬಹಳ ದೊಡ್ಡದಾಗತ್ತೆ, ಅದಕ್ಕೆ ಹಪ್ಪಳಕ್ಕೆ ಮಾಡ್ಕೊಂಡಿರ್ತೀವಲ್ಲ ಸಣ್ಣ ಸಣ್ಣ ಉಂಡೆಗಳನ್ನು, ಆ ರೀತಿ ಉಂಡೆನ ಮಾಡಿಕೊಂಡು ನಾನು ಈ ರೀತಿಯಾಗಿ ತಟ್ಕೊಂಡು ಇಟ್ಕೊಂಡಿದ್ದೀನಿ. ರೌಂಡ್ ಶೇಪೇ ಬರಬೇಕಂದ್ರೆ ಯಾವುದಾದ್ರೂ ಒಂದು ವಸ್ತುವಿನಿಂದ ರೌಂಡಾಗಿ ಕಟ್ ಮಾಡಿಕೊಂಡ್ರೂ ನಡೆಯುತ್ತೆ. ನಾನು ಮನೇಲೇ ನಾವು ತಿನ್ನೋದ್ರಿಂದ ನಾನೇನು ರೌಂಡಾಗಿ ಮಾಡೋಕ್ಕೆ ಹೋಗಿಲ್ಲ. ನೋಡ್ತಾ ಇದ್ದೀರಾ, ಇವಾಗ ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಹಾಕಿದ ತಕ್ಷಣವೇ ಇದನ್ನು ನಾವೇನು ಮಾಡಬಾರ್ದು, ತಿರುಗಿ ಹಾಕಬಾರ್ದು. 2 ನಿಮಿಷ ಸುಮ್ಮನೆ ಬಿಡಬೇಕು. ಅದನ್ನು ಏನಾದ್ರು ಟಚ್ ಮಾಡಿದ್ವಿ ಅಂದರೆ ಒಡ್ಕೊಂಡು ಬಿಡುತ್ತೆ. ನೋಡಿ, ಸ್ವಲ್ಪ ಹೊತ್ತು ಆದಮೇಲೆ ಒಂದು ನಿಮಿಷನಾದ್ರು ಬಿಡಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಎಣ್ಣೆಗೆ ಹಾಕಿದ ಮೇಲೆ ನಾನು ಅವಾಗನ ತಿರುಗಿ ಹಾಕಬೇಕು ಅಂತ ಹೇಳಿ ನೋಡ್ತಾ ಇದ್ದೀರಾ. ಯಾವಾಗ ತಿನ್ಬೇಕನ್ಸುತ್ತೋ ಅವಾಗ ದಿಢೀರಾಗಿ ನಾವೇನು ಮಾಡ್ಬೋದು, ನಿಪ್ಪಟ್ಟನ್ನು ಮಾಡ್ಕೋಬೋದು. ಯಾಕಂದರೆ ಮಾಡೋದು ಕೂಡ ಸುಲಭ, ಮನೇಲಿರುವಂತಹ ಎಲ್ಲ ವಸ್ತುಗಳು, ಹೊರಗಡೆ ಏನು ಎಲ್ಲ ಕೊಂಡು ತರಬೇಕನ್ನುವಂಥದ್ದು ಏನಿರೋದಿಲ್ಲ, ಎಲ್ಲ ಹೆಚ್ಚು ಕಮ್ಮಿ ಮನೆಯಲ್ಲೇ ಇರುವಂತಹ ವಸ್ತುಗಳಿದ್ದಾವೆ. ಬಟ್ ತಿನ್ನಲು ಕೂಡ ಅಷ್ಟೇ ರುಚಿಯಾಗಿರುತ್ತೆ, ಖಾರ ಖಾರ ಇರುತ್ತೆ. ಒಂದೊಂದು ಸರ್ತಿ ಚಕ್ಲಿ ಬೇಡ ಅನ್ನಿಸ್ದಾಗ ಈ ಥರ ನಿಪ್ಪಟ್ಟನ್ನು ಕೂಡ ಮಾಡಿಕೊಂಡಾಗ ಇದರ ಟೇಸ್ಟೇ ಬೇರೆ ಆಗಿರುತ್ತೆ. ನೋಡಿ, ನಾನು ದೊಡ್ಡ ಬಾಳಿಗೆ ಕಡಾಯಿಯನ್ನು ಇಟ್ಟಿಲ್ಲ, ಸಣ್ಣ ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. ಹಾಗಾಗಿ 5ರಿಂದ 6 ಮಾತ್ರ ನಾನೇನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಕರ್ಕೋಬೇಕಾಗತ್ತೆ, ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಚಕ್ಲಿ ಆಗಲಿ, ಕೋಡ್ಬಳೆ ಆಗಲಿ, ನಿಪ್ಪಟ್ಟಾಗಲಿ ಇವನ್ನೆಲ್ಲವನ್ನು ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡಾಗೇ ಒಳಗಿನ ಭಾಗ ಕೂಡ ನೀಟಾಗಿ ಏನಾಗುತ್ತೆ, ಬೇಯುತ್ತೆ. ಇಲ್ಲಾಂದರೆ ಬೇಗ ಹೊತ್ಕೊಂಡು ಕೆಂಪು, ಬಹಳ ಕೆಂಪಗಾದರೆ ಅದರ ಟೇಸ್ಟೇ ಹೋದಂಗೆ, ಟೇಸ್ಟೇ ಸರಿ ಬರುವುದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಏನು ಮಾಡಬೇಕಾಗುತ್ತೆ, ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ನಾನು ಆ ಕಲಿಸ್ಕೊಂಡಿಂತ ಒಂದು 1/4 kg ಹಿಟ್ಟಾಗಿತ್ತು ನಾನು ಕಲಿಸ್ಕೊಂಡಿದ್ದು ಪೂರ್ತಿ ಸೇರಿಕೊಂಡು. ಆ 1/4 kg ಹಿಟ್ಟಲ್ಲಿ ನನಗೊಂದು 30ರಿಂದ 35 ನಿಪ್ಪಟ್ಟುಗಳು ರೆಡಿಯಾಗಿವೆ. ಆರಾಮಾಗಿ ಒಂದು ವಾರಕ್ಕಾಗುವಷ್ಟನ್ನು ನಾವು ಸಣ್ಣ ಮಕ್ಕಳ ಮನೇಲಿದ್ರಿ, ದೊಡ್ಡವರಿರಲಿ, ಒಂದು ವಾರಕ್ಕಾಗುವಷ್ಟಂತೂ ಮಾಡಿಕೊಂಡು ಟೀ ಟೈಮಲ್ಲಿ ತಿನ್ನೋಕ್ಕೆ ಉಪಯೋಗ ಮಾಡ್ಕೋಬೋದು ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆಯೋ ಅಷ್ಟೇ ಪೊಳ್ಳಾಗಿನೂ ಕೂಡ ಬಂದಿದೆ, ಅಷ್ಟೇ ಟೇಸ್ಟಾಗಿಯೂ ಕೂಡ ಬಂದಿದೆ. ನೋಡ್ತಾ ಇದ್ದೀರಾ. ಹಬ್ಬ ಹರಿದಿನಗಳಲ್ಲಿ ನೈವೇದ್ಯಕ್ಕೂ ಕೂಡ ಇದನ್ನು ನಾವು ಸುಲಭವಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಪೊಳ್ಳಾಗಿ ಬಂದಿದೆ, ಶೇಂಗಾ ಕಾಣಿಸ್ತಾ ಇದೆ, ರೆಡ್ ಕಲರ್ ಚಿಲ್ಲಿ, ಗ್ರೀನ್ ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲ ಕಾಣಿಸ್ತಾ ಇದೆ. ಅಷ್ಟೇ ಪೊಳ್ಳಾಗಿದೆ, ತಿನ್ನಲು ಕೂಡ ಅಷ್ಟೇ ರುಚಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಗಿದೆ ಎಂದು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.